Raw News Kannada ಪ್ರಾಯೋಜಕರು ವಿಕಾಸ್ ಕೆರಿಯರ್ ಅಕಾಡೆಮಿ ಧಾರವಾಡ.
ಧಾರವಾಡದಲ್ಲಿ ವೈ ಡಿ ಕುನ್ನಿಬಾವಿ ನಿವೃತ್ತ ಮಾಜಿ ಉಪಕಾರ್ಯದರ್ಶಿ ಜಿಲ್ಲಾ ಪಂಚಾಯತ ಧಾರವಾಡ ಇವರ ವಿರುದ್ಧ ಜಾತಿ ನಿಂದನೆ ದೂರನ್ನು ಪುಷ್ಪಾವತಿ ಮೇದಾರ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮ ಪಂಚಾಯತ್ ಹಳ್ಳಿಗೇರಿ ದಾಖಲಿಸಿದ್ದು ಇರುತ್ತದೆ ಅಂತ ಮಾನ್ಯರ ಗಮನಕ್ಕೆ ತರಬಯಸುತ್ತೇವೆ. ಜಿಲ್ಲೆಯ ಎಲ್ಲ ನೌಕರರು ಜಿಲ್ಲಾ ಪಂಚಾಯತ ಧಾರವಾಡ ಹೊರಾಂಗಣದಲ್ಲಿ ಅನಿಷ್ಠಾವಧಿ ಪ್ರತಿಭಟನೆ. ಉಪನಗರ ಪೊಲೀಸ ಠಾಣಿ ಧಾರವಾಡದಲ್ಲಿ ಜಾತಿನಿಂದನೆ, ಅವಾಚ್ಯ ಶಬ್ದ ಬಳಕೆ ಹಾಗೂ ಸರಕಾರಿ ಕಚೇರಿಯಲ್ಲಿ ಗೊಂದಲ, ಜಗಳ, ಮಹಿಳೆಯ ಮೇಲೆ ದೌರ್ಜನ್ಯದ ಮೇಲೆ ದೂರು ದಾಖಲಾಗಿದ್ದರೂ ಸಹ ಇದುವರೆಗೂ ನ್ಯಾಯಾಂಗ ಬಂಧನವಾಗಿರುವುದಿಲ್ಲ. ಆರೋಪಿಯ ಬಂಧನ ಆಗುವರೆಗೂ ಪ್ರತಿಭಟನೆ ನಿರತರಾಗಿರುತ್ತೇವೆ. ಅಷ್ಟೇ ಅಲ್ಲದೆ ಮುಂದುವರೆದು ಸದರಿ ವ್ಯಕ್ತಿಯು ಧಾರವಾಡ, ಗದಗ, ಹಾವೇರಿ, ವಿಜಯಪುರ, ಬಾಗಲಕೋಟ, ಬೆಳಗಾವಿ ಹಾಗೂ ಇನ್ನುಳಿದ ಜಿಲ್ಲೆಗಳಲ್ಲಿಯೂ ಅನಾವಶ್ಯಕವಾಗಿ ಸರ್ಕಾರಿ ನೌಕರರುಗಳ ಮೇಲೆ ದೂರಿನ ಅರ್ಜಿ ಬರೆಯುವುದು, ಸರ್ಕಾರಿ ಕಚೇರಿಗಳಿಗೆ ಸ್ವತಃ ಆಗಮಿಸಿ ಸರ್ಕಾರಿ ನೌಕರರ ಮೇಲೆ ದಬ್ಬಾಳಿಕೆ ಮಾಡುವುದು, ಯಾರಾದರೂ ನೌಕರರು ಪ್ರಶ್ನಿಸಿದರೆ ಅವರ ಮೇಲೂ ದೂರು ನೀಡಿ ಹೆದರಿಸುವುದು ಇವರ ಪ್ರವೃತ್ತಿಯಾಗಿದೆ. ನಿವೃತ್ತಿ ಹೊಂದಿದ ನಂತರ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್ ಹಾಗೂ ಗ್ರಾಮ ಪಂಚಾಯಿತಿಗಳಿಗೆ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಅರ್ಜಿಗಳನ್ನು ನೀಡಿರುತ್ತಾರೆ. ಕೇವಲ ಸ್ವಹಿತಾಸಕ್ತಿ ಹಾಗೂ ಲಾಬಿ ಮಾತ್ರ ಇದೆ ಎಂದು ಸರ್ಕಾರ ಹಾಗೂ ನಮ್ಮ ಇಲಾಖೆಯ ಗಮನಕ್ಕೆ ತರುವ ಸಲುವಾಗಿ ಹಾಗೂ ಸದರಿಯವರ ಅರ್ಜಿಯನ್ನು ಮಾನ್ಯ ಮಾಡಬಾರದು ಹಾಗೂ ಸದರಿಯವರನ್ನು ಕಪ್ಪು ಪಟ್ಟಿಗೆ ಸೇರಿಸುವ ಉದ್ದೇಶದಿಂದ ರಿಂದ ಅನಿಷ್ಠಾವಧಿ ಪ್ರತಿಭಟನೆಯನ್ನು ಜಿಲ್ಲೆಯ ಎಲ್ಲ ನೌಕರರು ಜಿಲ್ಲಾ ಪಂಚಾಯತ ಧಾರವಾಡ ಹೊರಾಂಗಣದಲ್ಲಿ ಹಮ್ಮಿಕೊಂಡಿದ್ದು ಇರುತ್ತದೆ. ಸದರಿ ವ್ಯಕ್ತಿಯ ಬಗ್ಗೆ, ನಡವಳಿಕೆ ಬಗ್ಗೆ ಹಾಗೂ ಸದರಿ ವ್ಯಕ್ತಿಯನ್ನು ಸರಕಾರದಿಂದ ಕಪ್ಪು ಪಟ್ಟಿಗೆ ಸೇರಿಸಲು ತಾವು ಕೂಡ ಸರಕಾರಕ್ಕೆ ಹಾಗೂ ನಮ್ಮ ಇಲಾಖೆಗೆ ಪತ್ರ ವ್ಯವಹಾರ ಮಾಡಬೇಕೆಂದು ಮನವಿ ಮಾಡಿದರು.
ಎಲ್ಲಿಯವರೆಗೂ ಹೋರಾಟ? ಸರ್ಕಾರಿ ನೌಕರರ ಮೇಲೆ ಅನ್ಯಾಯ ಮಾಡುತ್ತಿರುವ ವೈಡಿ ಕುನ್ನಿಬಾವಿ ವಿರುದ್ಧ ಹೋರಾಟಕ್ಕೆ ವಿರುದ್ಧ ವೈಡಿ ಕುನ್ನಿಬಾವಿ ವಿರುದ್ಧ ಹೋರಾಟಕ್ಕೆ ವೈಡಿ ಕುನ್ನಿಬಾವಿಗೆ ವೈಡಿ ಕುನ್ನಿಬಾವಿಗೆ. ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ತಮಗೆಲ್ಲ ಗೊತ್ತಾಗೈತೆ ಅಂತ ತಿಳ್ಕೊಂಡಿನಿ. ಶುಕ್ರವಾರ ದಿನ ತಾಲೂಕು ಪಂಚಾಯತಿ ಬಂದು ಅಕೌಂಟ್ಸ್ ಆಫೀಸರ್ ಜೊತೆ ಏರ್ ದೋಣಿಯಲ್ಲಿ ಮಾತಾಡೋ ಹೊತ್ನ್ಯಾಗ ನಾನು ಅವ್ರಿಗೆ ಯಾಕೆ ಮಾತಾಡ್ತೀರಿ ಅಂತ ಕೇಳಕ್ ಹೋದಾಗ ಏನೇನು ಘಟನೆ ನಡೀತು ಅಂತ ಹೇಳಿ ಉಪನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡಿ ಮತ್ತು ಜಾತಿ ನಿಂದನೆ ಕೇಸ್ ದಾಖಲು ಮಾಡಿ ಬಂದಿದ್ದೀನಿ. ಅದ್ರ ಪ್ರಕಾರ ಅರೆಸ್ಟ್ ಆಗ್ಬೇಕಾಗಿತ್ತು, ಇದುವರೆಗೂ ಅರೆಸ್ಟ್ ಆಗಿಲ್ಲ. ಅವನನ್ನ ಹುಡುಕುವಂತ ಕೆಲಸ ನಮ್ಮ ಪೊಲೀಸ್ ಇಲಾಖೆಯವರು ಮಾಡ್ತಿದ್ದಾರೆ, ಇದುವರೆಗೂ ಇನ್ನೂ ಸಿಕ್ಕಿಲ್ಲ ಕಾಣಿಸ್ತದೆ. ಅದನ್ನ ಅವರು ಆದಷ್ಟು ಬೇಗನೆ ಅವನ ಫೋನನ್ನ ಟ್ರೇಸ್ ಮಾಡಿ ಅವನನ್ನು ಅರೆಸ್ಟ್ ಮಾಡ್ಬೇಕಂತೇಳಿ ನನ್ನ ಪರವಾಗಿ, ತಮ್ಮೆಲ್ಲರ ಪರವಾಗಿ, ಎಲ್ಲ ನೊಂದ ಸರ್ಕಾರಿ ನೌಕರರ ಪರವಾಗಿ ವಿನಂತಿಸ್ತೇವೆ. ಅಷ್ಟೇ ಅಲ್ಲ, ಈಗಾಗಲೇ ತಾವು ಬಹಳಷ್ಟು ಅವನ ವಿಷಯದೊಳಗ ನೊಂದಿದ್ದೀರಂತ ನಮ್ಗೆಲ್ಲರಿಗೂ ಗೊತ್ತೈತಿ. ಬರೋದು, ಸರ್ಕಾರಿ ಕಚೇರಿ ಒಳಗೆ ಎಂಟ್ರಿ ಆಗೋದು, ಎಲ್ಲರಿಗೂ ಏರ್ದನಿಯಲ್ಲಿ ಮಾತಾಡೋದು, ನಿಮ್ಮನ್ನು ಬಿಡಂಗಿಲ್ಲ ಅನ್ನೋದು, ಮತ್ತೆ ಹೋಗೋದು, ನಿಮ್ಯಾಗ ದೂರು ಕೊಡ್ತೇನೆ ಅಂತ ಹೇಳಿ ಹೆದರ್ಸೋದು, ಮಾನಸಿಕ ಹಿಂಸೆ ಮಾಡೋದು, ಕೆಲಸ ಮಾಡುವಂತ ಕರ್ತವ್ಯ ಸ್ಥಳದಲ್ಲಿ ಭಯ ಹುಟ್ಟಿಸೋದು, ಸರ್ಕಾರಿ ಕೆಲಸಕ್ಕೆ ಬಂದು ಅಡ್ಡಿಪಡಿಸೋದು. ಹೆಂಗ ಅಡ್ಡಿಪಡಿಸೋದು ಅಂದ್ರೆ ಬಂದು ಒಂದ್ ತಾಸು ಎರಡು ತಾಸು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಒಳಗ ಸರ್ಕಾರಿ ನೌಕರರ ಮುಂದೆ ಕುಂತ ಅವ್ರಿಗೆ ಏನ್ ಮಾಡತ್ತಿ, ಏನ್ ಏನ್ ನಿನ್ ಕೆಲಸ, ಆ ಆ ಪೇಪರ್ಸ್ ಕೊಡು, ಈ ಪೇಪರ್ಸ್ ಕೊಡು, ಎದ್ರ ಸಂಬಂಧ ಅರ್ಜಿ ಕೊಟ್ಟ ಪೇಪರ್ಸ್ ಕೊಟ್ಟ ಕೊಡ್ತಾರ. ಇಲ್ಲ ದಬ್ಬಾಳಿಕೆ ಮ್ಯಾಗನ ಪೇಪರ್ಸ್ ತಗೋದ, ಇಲ್ಲ ಅಂದ್ರೆ ನಿನ್ ಮ್ಯಾಗ ಹಾಕ್ತೇನೆ ನೋಡು, ನೀ ಏನಾರ ದಾಖಲಾತಿ ಕೊಡ್ಲಿಲ್ಲ ಅಂದ್ರೆ ನಿನ್ ಮ್ಯಾಗ ದೂರ ಬರ್ತೇನೆ ಅಂತ ಹೇಳಿ ಈ ತರ ಬ್ಲ್ಯಾಕ್ ಮೇಲಿಂಗ್. ಅಷ್ಟೇ ಅಲ್ಲದ ಮಾಹಿತಿ ಹಾಕಿ ಲೆಟರ್ ಹಾಕೋದು, ರೊಕ್ಕ ತುಂಬಂಗಿಲ್ಲ, ಅದನ್ನು ಧಮಕಿ ಮ್ಯಾಗನ ಮಾಹಿತಿ ತಗುವಂತ ವ್ಯವಸ್ಥೆ. ಅವ್ ಅದಕ್ಕೆ ಹೇಳಿದ್ರೆ ಎಷ್ಟೋ ನಮ್ಮ ನೌಕರಸ್ಥರು ತಮ್ಮ ಕೈಯಿಂದ ಖರ್ಚು ಮಾಡಿ ಪ್ರಿಂಟ್ ಮಾಡಿ ಕೊಟ್ಟಾರ. ಇದುವರೆಗೂ ಮಾಹಿತಿ ಹಕ್ಕಿನಲ್ಲಿ ಕೇಳಿ ಮಾಹಿತಿಗೆ ರೊಕ್ಕ ತುಂಬದೇ ಇದ್ದು ತುಂಬದೇ ಅವನ ಕಡೆ ಮಾಹಿತಿ ಲಭ್ಯದ. ಕಾರಣ ಸರ್ಕಾರಿ ನೌಕರರ ಭಯವನ್ನ ಉಪಯೋಗ ತಗೊಂಡ, ಬೇರೆ ಏನು ಕೆಲಸ ಇಲ್ಲ. ರಿಟೈರ್ಡ್ ಆದ ನಂತರ ಮಾಡಿದ್ದ ಕೆಲಸ ಹತ್ತು ಗಾಡಿ ಇನೋವಾ ಗಾಡಿ ಖರೀದಿ ಅವಂದು. ಹತ್ತು ಗಾಡಿ ನಿಮ್ಮೆಲ್ಲ ಸರ್ಕಾರಿ ನೌಕರ ಇನೋವಾ ಗಾಡಿ ಒಳಗೆ ಅಡ್ಡಾಡಕತ್ತಿರನಪ್ಪ ಯಾರಾದ್ರು? ಅವನ ಕಡೆ ಇನೋವಾ ಗಾಡಿ ಐತಿ, ಅದು ಹತ್ತು. ದಾಖಲಾತಿ ತೆಗೆದಿದ್ವಿ, ಏನಾಗೈತಿ ಏನಾಗೈತಿ ನಾವು ಎಲ್ಲ ಮಾತಾಡ್ತೇವೆ. ನಿವೃತ್ತಿ ನಂತರ, ನಿವೃತ್ತಿಗಿಂತ ಮುಂಚೆ ಅವನ ಆಸ್ತಿ ಗಳಿಕೆಗೂ ನಿವೃತ್ತಿ ನಂತರ ಆಸ್ತಿ ಗಳಿಕೆಗೂ ಬಹಳ ವ್ಯತ್ಯಾಸ ಐತಿ. ಅವನು ತನಿಖೆಗೆ ಒಳಪಡಿಸ್ತೇನೆ. ನಾನು ಹೋರಾಟಕ್ಕೆ ನಿಂತೇನಂದ್ರ ಹೆದರಿಲ್ಲ, ಹೆದರೂ ಇಲ್ಲ. ಅವನ ಆ ಆ ವಿಷಯದೊಳಗ ಆ ವಿಷಯದೊಳಗ ನನಗೆ ಧಮಕಿನೂ ಬಂತು, ಫೋನು ಬಂದವು ರಾತ್ರಿ ದಿನ. ಅವತ್ತು F I R F I R ಮಾಡುವಾಗ ಹೋದಾಗ, ಏ ಇಲ್ಲ ನಿಮ್ಮ ಸಮಸ್ಯೆಗಳು ಪಂಚಾಯತಿ ಭಾಳ ಅದಾವು, ಎಲ್ಲ ಹೊರಗೆ ಹಾಕ್ತೇನೆ ತೆಗೆದು ಹಾಕ್ತೇನೆ ಅಂತಂದ್ರೆ ಇಂಥದೆಲ್ಲ ಮೊದ್ಲು ಭಾಳ ಮಂದಿ ಮಾಡ್ಯಾರ, ಅವಂಗೂ ಮಾಡ್ಯಾರ, ನಾನು ಏನಂತ ತೋರಿಸ್ತೇನೆ, ನಾನು ನೋಡ್ತೇನೆ. ಬರ್ತಾರೆ ಅವ್ರಿಗೊಂದು ನೆಮ್ಮದಿಯ ಜೀವನ ಮಾಡ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ಒಂದು ರಿಲ್ಯಾಕ್ಸೇಷನ್ ಕೊಡ್ತದ ವಿನಃ ಅದು ಆ ನಿವೃತ್ತಿ ನಂತರ ರಿಲ್ಯಾಕ್ಸೇಷನ್ ಮಾಡೋದು ಬಿಟ್ಟು ಇಂಥದ್ದೆಲ್ಲ ಕೆಲಸ ಮಾಡ್ಲಿ ಅಂತ ಹೇಳಿ ಅವ್ರು ಆದೇಶ ಮಾಡಿಲ್ಲ.
ಆವಾಗ ನಾಲ್ಕು ನಾಲ್ಕು ಪಂಚಾಯತ್ ಕೂಟವರು ನಡೆದಾಗಲೂ ಕೂಡ ಅವರಿಗೆ ನೇರವಾಗಿ ವಿಷಯಗಳನ್ನು ಹೇಳಿದ ಕೂಡ ಈಗ ಒಂದು ಎರಡು ತಿಂಗಳಿಂದ ನೇರವಾಗಿ ಅವ್ರ ಮನೆಗೆ ನಾವು ಹೋಗಿದ್ವಿ. ವಿಷಯಗಳನ್ನು ಪ್ರಸ್ತಾಪ ಮಾಡಿದಾಗ ಇದಕ್ಕೆಲ್ಲ ನೀವು ಆ ಹುದ್ದೆಯಿಂದ ಬಹಳ ಗೌರವವನ್ನು ತೆಗೆದುಕೊಂಡು ನಿವೃತ್ತಿ ಹೊಂದಿರೀರಿ.
ಮತ್ತು ಮೇಲಾಗಿ ನವಲಗುಂದ ತಾಲೂಕಿನ ಗಂಡು ಮೇಟಿನ ನಾಡಿನಲ್ಲಿರ್ತಕ್ಕಂಥ ನೀವು ಬೆಳೆದು ಬಂದಿರುತ್ತೀರಿ, ಈ ರೀತಿ ನೀವು ಮಾಡೋದು ಸರಿಯಲ್ಲ, ಅದನ್ನು ತೆಗೆದುಕೊಂಡ್ಬಿಡ್ರಿ ಅಂತ ತಿಳ್ಕೊಂಡ ವಿಷಯಗಳನ್ನು ಪ್ರಸ್ತಾಪನೆ ಮಾಡಿದಾಗ ಅವರು ನಿಮಗಲ್ಲ ಬೇರೆದವರ ಆಧಾರ, ಬೇರೆದವರ ಆಧಾರ, ಬೇರೆದವರು ಬೇರೆಯವ್ರ ಹೆಸರು ಯಾರು ಹೇಳ್ರಿ ಅಂತ ನಾವು ಕೇಳಿದಾಗ ನಾವು ಅವ್ರಿಗೆ ನಾವ್ಯಾಕೆ ನಿಮ್ಮ ಮುಂದೆ ಹೇಳಬೇಕು ಅಂತೂ ಕೂಡ ಈಗ ಪ್ರಸ್ತಾಪ ಮಾಡಿದಾರ. ಈಗ ಹೇಳಲ್ಲ ನಾವು, ಆಮೇಲೆ ಹೇಳ್ತೀವಿ ಆಮೇಲೆ ಹೇಳ್ತೀವಿ ಅಂತ ತಿಳ್ಕೊಂಡಾಗ ಮುಂದೊಂದು ದಿವ್ಸಕ್ಕೆ ಈ ರೀತಿ ಆಗತ್ತಾ ಆಗಬಾರ್ದು ಅಂತ ತಿಳ್ಕೊಂಡು ನಾನು ಅವ್ರ ರೀತಿಗೆ ಹೇಳಿದೆವು. ಏ ನಮ್ಮನ್ನು ಕೊಲೆ ಮಾಡ್ತೀರೇನು, ನಮ್ಮನ್ನು ಬಡಿತೀರನ್ನ, ಚಿಕ್ಕಲಿದು ಮಾಡ್ತೀರ ಅನ್ಸುಕೊಂಡ ವಿಷಯಗಳನ್ನು ಅದನ್ನು ಮಾತಾಡಿದರು. ಅದಕ್ಕೆ ನಾವೆಲ್ಲ ಕೊಲೆ ಮಾಡೋದಿಲ್ಲ, ಮಾಸಿನ ಕೊಡೋದಿಲ್ಲ, ಸಾವಯವ ಮರಣ ಬಂದಾಗ ನಾವು ಸಾಯೋಣ ನೀವು ಸಾಯೋಣ ಅಂತ ಈ ಸಂದರ್ಭವನ್ನು ಎದುರಿಗಿದ್ವಿ. ಏನು ಗೌಡಪ್ಪ ಈ ರೀತಿ ಮಾತಾಡಿದ್ರೆ ಹೆಂಗೆ ಅಂತ ತಿಳ್ಕೊಂಡು ನಮಗುಟನ ಅವರು ವಾದ ಮಾಡಿದಾಗ ಹೇಳಿದ್ರು. ನಾವು ಹೇಳಿದಾಗ ಏ ನಾವು ನಮಗೆಲ್ಲ ಹಿರಿಯರು, ನೀವು ಮಾರ್ಗದರ್ಶಕರು, ಎರಡು ಸಾವಿರದ ಹನ್ನೆರಡರಾಗ ನಾವು ನೀವು ಕೂಡ ಒಂದು ವಿಷಯಗಳು ಮಾತಾಡಿರಿ. ಆಮೇಲೆ ನವಲಗುಂದ ತಾಲೂಕು ಇರ್ತಕ್ಕ ರಾಯನಗೌಡ ಪಾಟೀಲ್ ಕೂಡ ನಿಮ್ಗೆ ಆತ್ಮೀಯ ಕೇರ್ ಅಂತ ತಿಳ್ಕೊಂಡಿರಿ. ಆ ವಿಷಯಗಳನ್ನ ಹೇಳಕ್ ನಿಮ್ಮ ಹತ್ರ ಬಂದೇನಿ ಅಂತ ನಾನು.